ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕರು ಮನುಷ್ಯ ಹುಟ್ಟಿದಂಥ ಸಮಯದಲ್ಲಿ ತಂದಿರ್ತಕ್ಕಂತಹ ಶುಭ ಗ್ರಹಗಳ ಸ್ಥಾನ ಜೊತೆಗೆ ಶುಭ ಯೋಗಗಳನ್ನ ಏನು ತಂದಿರ್ತಾರೆ, ಯಾವ ಗ್ರಹಗಳು ಆ ಒಂದು ಶುಭ ಯೋಗವನ್ನ ಕೊಡ್ತಕ್ಕಂಥದ್ದಿರುತ್ತೆ ಜಾತಕನಿಗೆ, ಆ ಮನುಷ್ಯನಿಗೆ. ಅಂತಹ ಶುಭ ಗ್ರಹಗಳನ್ನ ಹುಟ್ಟು ಸಮಯದಲ್ಲಿ ತಂದಿರ್ತಕ್ಕಂತಹ ಶುಭ ಫಲವನ್ನ ಅಶುಭ ಫಲವನ್ನಾಗಿ, ಜೊತೆಗೆ ಆ ಶುಭ ಗ್ರಹಗಳನ್ನ ಅಶುಭ ಗ್ರಹಗಳನ್ನಾಗಿ ತಾಂತ್ರಿಕರು ಬದಲಾಯಿಸ್ತಾರೆ. ಯಾವಾಗ, ಹೇಗೆ ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಒಟ್ಟಾರೆಯಾಗಿ ತಾಂತ್ರಿಕರು ಹುಟ್ಟು ಜಾತಕದಲ್ಲಿ ಬಂದಿರತಕ್ಕಂತಹ ಶುಭ ಗ್ರಹಗಳನ್ನ ಅಶುಭ ಗ್ರಹಗಳನ್ನಾಗಿ ಬದಲಾಯಿಸುತ್ತಾರೆ. ಹೇಗೆ ಗೊತ್ತಾ, ಯಾವಾಗ ಗೊತ್ತಾ, ಯಾಕೆ ಗೊತ್ತಾ? ಈ ಒಂದು ವಿಷಯವನ್ನ ತಿಳಿಯೋದಾದ್ರೆ ನೀವು ಗಮನಿಸಿ, ಜಾತಕದಲ್ಲಿ 12 ಭಾವಗಳು, 12 ಸ್ಥಾನ. ಹಾಗಾಗಿ ಆ ಒಂದು ಸ್ಥಾನದಲ್ಲಿ ಯಾರಿಗೆ ಯಾವ ಯಾವ ಗ್ರಹಗಳ ಶಕ್ತಿ ಇರುತ್ತೆ ಅದು ಅವರವರ ಕರ್ಮಾನುಸಾರವಾಗಿ ಜಾತಕದಲ್ಲಿ ಬಂದಂತ ಫಲಗಳಲ್ಲಿ ನಿರ್ಧಾರಿತ ಆಗಿರ್ತಕ್ಕಂಥದ್ದು. ಈಗ ನಿರ್ಧಾರವಾಗಿರ್ತಕ್ಕಂಥ ಫಲಗಳನ್ನ, ಅಶುಭ ಶುಭ ಶಕ್ತಿಯನ್ನ ಆ ಅಶುಭವನ್ನಾಗಿ ಪರಿವರ್ತಿಸ್ತಕ್ಕಂಥದ್ದು ಹೇಗೆ? ಅಂಗಸಾಮುದ್ರಿಕ ಶಾಸ್ತ್ರದಲ್ಲಿ, ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ವಿಶೇಷವಾದಂತಹ ಚಿಹ್ನೆಗಳು, ಸೂಚನೆಗಳು ಲಭ್ಯವಾಗ್ತಾವೆ. ಒಬ್ಬ ಮನುಷ್ಯನಿಗೆ ರಾಜಯೋಗ ಇದೆ, ಹಂಸಯೋಗ ಇದೆ, ಹಾಗೆ ಬೇರೆ ಅನ್ಯ ಯೋಗಗಳು ಕೂಡ ಇದೆ ಎಂದಂತಹ ಪಕ್ಷದಲ್ಲಿ ಅಂಗ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಆ ಮನುಷ್ಯನ ದೇಹದ ರೂಪುರೇಖೆ, ದೇಹದಾಢ್ಯತೆ ಆ ಯೋಗಕ್ಕೆ ಅನುಗುಣವಾಗಿ ಶುಭ ಲಕ್ಷಣಗಳನ್ನ ಹೊತ್ತು ಆ ಜೀವ ಹುಟ್ಟಿರುತ್ತೆ, ಮನುಷ್ಯ ಹುಟ್ಟಿರ್ತಾರೆ. ಬೆಳೀತಕ್ಕಂಥ ಸಂದರ್ಭದಲ್ಲೂ ಕೂಡ ಹುಟ್ಟಿದಾಗ ಏನು ಯೋಗಗಳಿರ್ತಾವೆ, ಯಾವ ವರ್ಷಕ್ಕೆ ಅಂತ ಯೋಗಗಳು ಜರುಗಬೇಕು, ಅದಕ್ಕನುಗುಣವಾಗಿ ದೇಹ ರಚಿತವಾಗ್ತಾ ಹೋಗುತ್ತೆ. ಇದು ಅಂಗ ಸಾಮುದ್ರಿಕ ಶಾಸ್ತ್ರದಲ್ಲಿ ಉಲ್ಲೇಖಿತ ಮತ್ತು ನಡೀತಿರ್ತಕ್ಕಂತಹ ಅಂಶಗಳು. ಆ ಯೋಗದನುಸಾರವಾಗಿ ದೇಹದಲ್ಲಿನ ರೂಪುರೇಖೆಗಳು ಏನು ನಿರ್ಮಾಣಗೊಳ್ಳುತ್ತವೆ, ಅದಕ್ಕೆ ಅನುಕೂಲ, ಆ ದೇಹಕ್ಕೆ ಅನುಕೂಲವಾಗಿ ಸ್ಥಳ ಅಂದರೆ ಜಾಗಗಳು, ಪೋಷಕರು, ತಂದೆ ತಾಯಿ ಅಥವಾ ಸಂಬಂಧ ಅಥವಾ ಹಣಕಾಸಿನ ಸ್ಥಿತಿ ಇತ್ಯಾದಿಗಳು ಲಭ್ಯವಾಗ್ತವೆ.
ಇದು ಎಲ್ಲ ನಿಮಗೆ ಗೊತ್ತಿರೋದೇ ಅಂತ ಅನ್ಕೋತೀನಿ, ಯಾಕೆಂದ್ರೆ ಬೇರೆ ವಿಡಿಯೋಗಳಲ್ಲಿ ನಾನು ಹೇಳಿದ್ದೇನೆ, ಇಲ್ಲ ಅನ್ಯ ಕಡೆ ಕೂಡ ನೀವು ತಿಳಿದಿರ್ಬೋದು ಅಥವಾ ನಿಮಗೆ ಸ್ವಯಂ ಗೊತ್ತಿರ್ಬೋದು. ಈ ವಿಷಯ ಯಾಕೆ ಬೇಕು ಅಂದ್ರೆ, ಇಲ್ಲಿ ಶುಭ ಗ್ರಹಗಳ ಕಾರಣದಿಂದ ಆ ಜೀವ ಮಾಡಿರ್ತಕ್ಕಂಥ ಪುಣ್ಯ ಕಾರ್ಯಗಳಿಂದ ಅದು ತಂದಿರ್ತಕ್ಕಂಥ ಯೋಗಗಳನುಸಾರವಾಗಿ ದೇಹ ಆ ಆಚರಣೆಯನ್ನ ಮಾಡಬೇಕಂದ್ರೆ ಅದಕ್ಕೆ ತಕ್ಕನಾದಂತಹ ದೇಹದ ರೂಪುರೇಖೆಗಳು ಎಂಬತಕ್ಕಂಥದ್ದು ಇರಲೇಬೇಕು. ಇಲ್ಲದಿದ್ದಂತಹ ಪಕ್ಷದಲ್ಲಿ ಆ ಜೀವಕ್ಕೆ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಿದ್ದಾಗ ಯೋಗಾನುಸಾರವಾಗಿ ನಡೀತಿರ್ತಕ್ಕಂತಹ ಸ್ಥಿತಿಯನ್ನ ತಾಂತ್ರಿಕ ಹೇಗೆ ಆ ಶುಭಗ್ರಹವನ್ನ ಅಶುಭ ಗ್ರಹವನ್ನಾಗಿ ಬದಲಾಯಿಸ್ತಾನೆ? ಉದಾಹರಣೆಗೆ ನಿಮ್ಗೆ ಗೊತ್ತಿರುವಂತೆ ಯಾವುದೋ ಒಂದು ಕ್ರೀಡಾ ವಿಧಾನಕ್ಕೂ ಹೋಗ್ಬೇಕು, ಕಲೆ ವಿಭಾಗಕ್ಕೆ ಹೋಗ್ಬೇಕು, ಅಥವಾ ಒಂದು ಎಂಜಿನಿಯರಿಂಗ್ ವಿಭಾಗಕ್ಕೆ ಹೋಗ್ಬೇಕಂದು ಅಂತ ಅಂದಂತಹ ಪಕ್ಷದಲ್ಲೂ ಕೂಡ ಆ ವಿಭಾಗಗಳಿಗೆ ಸಂಬಂಧಪಟ್ಟಂತಹ ಪರಿಣಿತಿಯನ್ನ ಹೊಂದತಕ್ಕಂಥದ್ದು ಅಗತ್ಯ. ಅದಕ್ಕೆ ಸಂಬಂಧಪಟ್ಟಂತ ತರಬೇತಿ ಆಗಿರ್ಬೋದು ಅಥವಾ ಸ್ವಯಂ ಚಟುವಟಿಕೆಗಳಾಗಿರಬಹುದು, ಯಾವುದಾದ್ರೂ ಒಂದು ವಿಧಾನದಲ್ಲಿ ಜ್ಞಾನಾರ್ಜನೆ ಮತ್ತು ಕಾರ್ಯ ಸಫಲತೆಗೆ ಆಚರಣೆಯ ಅನುಭವ ಕೂಡ ಬೇಕಾಗುತ್ತೆ. ಅದಕ್ಕೆ ಪರಿಣಿತಿ ಅಂತ ನಾವು ಕರಿತೇವೆ. ಈ ಒಂದು ವಿಭಾಗದಲ್ಲಿ ಸಿಕ್ಕಿದಂತಹ ಪಕ್ಷದಲ್ಲಿ ಆ ವಿಭಾಗದಲ್ಲಿ ಕಾರ್ಯವನ್ನು ಮಾಡಲು ಸಾಧ್ಯವಾಗುವುದು. ಅಂದ್ರೆ ದೇಹ ರಚಿತ, ಬುದ್ಧಿ ರಚಿತ, ಜ್ಞಾನ ರಚಿತ, ಅನುಭವ ರಚಿತ ಆ ಜೀವ ಆ ಕಾರ್ಯವಿಧಾನದಲ್ಲಿ ಯಶಸ್ಸನ್ನ ಪಡೆಯುತ್ತೆ ಅಂತ ಅರ್ಥ. ಈಗ ಶುಭಾಚರಣೆಗಳು ಕೂಡ ನಡೀಬೇಕು ಅಂದ್ರೆ ಇದೇ ರೀತಿಯಾಗಿ ಆ ದೇಹದಲ್ಲಿ ಅಂತ ಒಂದು ಪ್ರಾಬಲ್ಯ, ಆ ಜ್ಞಾನ, ಆ ಶಕ್ತಿ, ಊರ್ಜೆ, ಯಾವ ಯೋಗ ಇದೆ, ಆ ಯೋಗವನ್ನು ಏನ್ ತಂದಿತ್ತು. ಒಂದು ಉದಾಹರಣೆಗೆ ಆಳ್ವಿಕೆ ತಗೊಳ್ಳೋಣ, ಆಡಳಿತ. ಈ ಆಡಳಿತಕ್ಕೆ ಬೇಕಾದ್ರೆ ಆ ದೇಹದಲ್ಲಿ ಆರೋಗ್ಯ ಸ್ಥಿತಿ, ಮಾನಸಿಕ ಪ್ರಾಬಲ್ಯ, ಹಾಗೆ ಚಾಕಾಚಕ್ಷತೆ, ಜ್ಞಾನ, ಜ್ಞಾನಕ್ಕೆ ಬೇಕಾದಂತಹ ಪೂರಕ ಧಾರ್ಮಿಕ ಅಂಶಗಳು, ದೈವಬಲ, ಗುರುಬಲ ಇತ್ಯಾದಿ ಬೇಕಂದ್ರೆ ನೀವು ಗಮನಿಸಿ, ದೇಹದಲ್ಲಿನ ಆ ಆರೋಗ್ಯಪೂರ್ಣ ಸ್ಥಿತಿ ಇದ್ದಂತಹ ಪಕ್ಷದಲ್ಲಿ ಗ್ರಹಗಳ ಬಲ, ದೈವ ಬಲ, ಶುಭ ಯೋಗ ಆ ಜೀವಕ್ಕಿದೆ ಅಂತ ಅರ್ಥ. ಈಗ ಅಶುಭವಾಗಿ ಹೇಗೆ ಪರಿವರ್ತನೆ ಮಾಡ್ತಾರೆ ಅಂತ ತಗೊಳ್ಳೋಣ. ಬಿಳಿ ಶರ್ಟ್, ಬಿಳಿ ಬಟ್ಟೆ ಅಥವಾ ಸೀರೆ, ಆ ಒಂದು ಶುದ್ಧವಾಗಿರ್ತಕ್ಕಂತಹ ಗ್ರಹ ಸ್ಥಿತಿ ಏನಿದೆ ಆ ಬಿಳಿ ಬಟ್ಟೆ ಇದೆ, ಅದಕ್ಕೆ ಧೂಳು ಬಿತ್ತು, ಹೊಗೆ ಬಿತ್ತು, ಇಂಕ್ ಬಿತ್ತು, ಕಪ್ಪು ಮಸಿ ಬಿತ್ತು, ಅಥವಾ ಇನ್ನಿತ್ಯಾದಿ ಯಾವುದಾದ್ರೂ ಒಂದು ಹಸಿರು ಕಲೆಗಳು ಬಿತ್ತು. ಆ ಅಂತ ಸಂದರ್ಭದಲ್ಲಿ ಅದೇನಾಗತ್ತೆ, ಬಿಳಿ ಬಟ್ಟೆಯಾಗಿ ಉಳಿಯೋದಿಲ್ಲ, ಕಲೆಗಳಿಂದ ಕೂಡಿರ್ತಕ್ಕಂತಹ ಬಟ್ಟೆಯಾಗತ್ತೆ. ತಾಂತ್ರಿಕ ಬೇರೆ ಏನೂ ಕಾರ್ಯ ಮಾಡೋದಿಲ್ಲ, ಚಮತ್ಕಾರವನ್ನೇನು ಮಾಡೋದಿಲ್ಲ.
ಆ ಜೀವದ ದೇಹ ಸ್ಥಿತಿಯನ್ನ, ಮನಸ್ಥಿತಿಯನ್ನ, ಆಚರಣೆಯನ್ನ ದೂಷಿತಗೊಳಿಸುತ್ತಾನೆ. ಏನ್ ಮಾಡ್ತಾನೆ? ಯಾವ ಜೀವಗಳು, ಮನುಷ್ಯ, ಇಡೀ ಮನುಷ್ಯ ಕುಲಕ್ಕೆ ಅನ್ವಯಿಸಿದಂತ ಮಾತಿದು, ಯಾರು ಆಗಿರಬಹುದು. ಯಾವಾಗ ದೇಹ ಅಶುದ್ಧ, ಮನಸ್ಸು ಅಶುದ್ಧ, ಬುದ್ಧಿ ಅಶುದ್ಧ, ಕಾರ್ಯ ಅಶುದ್ಧ ಮತ್ತು ಫಲಿತಾಂಶ ನೀವು ಕೇಳೋದೇ ಬೇಡ, ಅಶುದ್ಧ. ಯೋಗಗಳು ಮಾಯಾ. ಯಾವ ಯೋಗಗಳು? ಶುಭ ಯೋಗಗಳು, ಗ್ರಹಸ್ಥಾನ, ಶುಭಸ್ಥಾನ. ಆ ಯೋಗಗಳೇನ್ ಯಾವ ಗ್ರಹಗಳು ಆ ಫಲವನ್ನು ಕೊಡ್ಬೇಕು? ಯಾವಾಗ ಕೊಡ್ತಾರೆ? ಆ ದೇಹ ಶುದ್ಧವಿದ್ದಾಗ, ಅಂಗ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ. ಮನಸ್ಸು ಶುದ್ಧವಿದ್ದಾಗ, ಬುದ್ಧಿ ಶುದ್ಧ ಇದ್ದಾಗ, ಮಾತು ಶುದ್ಧ ಇದ್ದಾಗ, ಆಚರಣೆ ಶುದ್ಧ ಇದ್ದಾಗ, ಅಲ್ಲಿಂದ ಉತ್ಪನ್ನವಾಗ್ತಕ್ಕಂಥ ಎಲ್ಲಾ ಅಂಶಗಳಿಂದ ಉತ್ಪನ್ನವಾಗ್ತಕ್ಕಂತಹ ಕಾರ್ಯ ಶುದ್ಧವಿದ್ದಾಗ ಗ್ರಹಗಳಿಂದ ಲಭ್ಯವಾಗ್ತಕ್ಕಂಥದ್ದು ಯಾವುದು? ಹಂಸಯೋಗ, ರಾಜಯೋಗ ಇತ್ಯಾದಿ ಯೋಗಗಳು, ಗಜಕೇಸರಿ ಯೋಗ ಇತ್ಯಾದಿ. ಆಡಳಿತಕ್ಕೆ ಸಂಬಂಧಪಟ್ಟಂತೆ ತಗೊಳ್ಳಿ, ಅಥವಾ ಯಾವುದೋ ಒಂದು ವಿಧಾನದಲ್ಲಿ ಯಶಸ್ಸು ಒಂದು ಕಾರ್ಯಕ್ಕೆ ತಗೊಳ್ಳಿ. ಆ ಸಂದರ್ಭದಲ್ಲಿ ಏನಾಯ್ತು? ಗ್ರಹಸ್ಥಾನ ವಿಪರೀತವಾದ್ರೆ ಯೋಗಗಳು ಲಭ್ಯವಾಗುವುದಿಲ್ಲ. ಏನ್ ಮಾಡ್ದಾನು? ಬೇರೆ ಏನೂ ಚಮತ್ಕಾರ ಮಾಡ್ಲಿಲ್ಲ, ಯಾವ ಸಿದ್ಧಿ ಪಡೆದಿಲ್ಲ, ಯಾವ ಶಕ್ತಿ ಪಡೆದಿಲ್ಲ, ಏನಿಲ್ಲ. ಕೆಟ್ಟ ಕಲುಷಿತ ಆತ್ಮಗಳೇನಿದ್ವು ಅವುಗಳನ್ನು ಬಿಟ್ಟು ಆ ಮನುಷ್ಯ ಕುಲ ಏನಿರ್ತೈತೆ, ಕೀಳು ಮಟ್ಟದ ನಡೆ ನುಡಿ ಆಚರಣೆ ವಿಚಾರ ಎಲ್ಲವನ್ನು ಮಾಡಿ ಹುಳಗಳಿಂದ ತುಂಬಿರ್ತಕ್ಕಂತಹ ದೇಹಗಳು, ಬುದ್ಧಿಗಳು, ಕೊಳಕು ಸ್ಥಿತಿಗಳು ಏನಿರ್ತಾವೆ ಅಂತಹುಗಳ ದಾಳಿ, ಅಂತಹ ಸಂದರ್ಭದ ಸಂಪರ್ಕ, ಅಂತಹ ದೇಹಗಳ ಸಂಪರ್ಕ, ಅಂತಹ ವಾತಾವರಣದ ಸಂಪರ್ಕವನ್ನ ಕಲ್ಪಿಸ್ತಾವೆ. ನೆಗೆಟಿವಿಟಿ ಇಲ್ಲ, ಅವೇ ಸ್ವಯಂ ದಾಳಿ ಮಾಡ್ತಾವೆ. ಆಗೇನಾಗುತ್ತೆ? ಮನುಷ್ಯನ ದೇಹ ರೋಗರುಜಿನಿಯಿಂದ ಕೂಡುತ್ತೆ, ಅಥವಾ ಯಾವುದೋ ರೀತಿಯಾಗಿ ಹಾನಿಗೆ ಒಳಗಾಗುತ್ತೆ, ಬುದ್ಧಿ ವೈಫಲ್ಯವಾಗುತ್ತೆ. ಯಾಕೆಂದ್ರೆ ಬುದ್ಧಿಯನ್ನು ಬಂಧನ ಮಾಡ್ತಾವೆ. ಆ ಸಂದರ್ಭದಲ್ಲಿ ಕಲುಷಿತ ಇದ್ದಂಥ ಪಕ್ಷದಲ್ಲಿ ಜೀವಾತ್ಮ ಸಕಾರಾತ್ಮಕವಾಗಿ ವಾತಾವರಣದಲ್ಲಿ ಸಕಾರಾತ್ಮಕವಾಗಿ ಇರ್ಲಿಕ್ಕಾಗೋದಿಲ್ಲ. ಹಾಗಾಗಿ ಅಧಿಕಾರದಲ್ಲಿ ಇರ್ತಕ್ಕಂಥವ್ರನ್ನ ನೋಡಿ ಮೊದಲು ಹೇಗಿರ್ತಾರೆ, ನಂತರದಲ್ಲಿ ಹೇಗಾಗ್ತಾರೆ. ಸಾಮಾನ್ಯ ಜನರಂತ ಲಕ್ಷಣ ಕೂಡ ಇರೋದಿಲ್ಲ, ವಿಕಾರವಾಗ್ತಾರೆ, ವಿಚಿತ್ರವಾಗಿರ್ತಾರೆ. ಆ ಜನಗಳಿಗಿರ್ತಕ್ಕಂತಹ ದುಡ್ಡು, ಸೌಲಭ್ಯ, ಅಧಿಕಾರ, ಸ್ಥಾನಮಾನ, ಸ್ಥಿತಿ ನೋಡಿದ್ರೆ ಹೇಳ್ತಿರೋದು ಮುಖ ಎಲ್ಲ ಬರೆ ಬರದಂತೆ, ಮಸಿ ತಗೊಂಡು ಹಿಂಗೆ ಬರೆ ಬರದಂತೆ ಎಲ್ಲಾ ಕಡೆನೂ ಆ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿರುತ್ತೆ. ಅದೇ ಒಬ್ಬ ಸನ್ಯಾಸಿ, ಶುದ್ಧ ಸನ್ಯಾಸಿ, ಒಳ್ಳೆ ಸನ್ಯಾಸಿಯನ್ನ ತಗೊಳ್ಳಿ, ಸಾಧು ಸಂತರನ್ನ ತಗೊಳ್ಳಿ, ಆಚರಣೆಯನ್ನು ಮಾಡ್ತಕ್ಕಂಥ ಒಬ್ಬ ಭಕ್ತನನ್ನ ತಗೊಳ್ಳಿ, ಆಚರಣೆಯನ್ನ ಮಾಡ್ತಕ್ಕಂಥ ಧಾರ್ಮಿಕ ಅನುಷ್ಠಾನ ಆಚರಣೆಗಳು ದೇವಾಲಯಗಳಲ್ಲಿ ವಿಶೇಷವಾಗಿ ನೀವು ನೋಡಿ ಹೇಗೆ ಕಾಂತಿಯಿಂದ ಕೂಡಿರ್ತಕ್ಕಂಥ ದೇಹಗಳಿದೆ. ಅವ್ರ ಹತ್ರ ಕೋಟಿ ಹಣ ಇರೋದಿಲ್ಲ, ಯಾವ ಸ್ಥಾನಮಾನ ಕೂಡ ಇರೋದಿಲ್ಲ. ಅದರ ದೈವದ ದೃಷ್ಟಿಯಲ್ಲಿ ಒಳ್ಳೆ ಸ್ಥಾನವನ್ನ ಪಡೆದಿರ್ತಾರೆ, ಒಳ್ಳೆ ಆಚರಣೆಯಲ್ಲಿ ಇರ್ತಾರೆ.
ಅಲ್ಲಿ ಶುಭ ಯೋಗವನ್ನು ಅಶುಭ ಯೋಗವನ್ನು ಮಾಡ್ಲಿಕ್ಕೆ ದಾಳಿ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಭಗವಂತನಿರ್ತಾನೆ. ಧಾರ್ಮಿಕ ಇರ್ತಕ್ಕಂಥ ಸಾಮಾನ್ಯ ಜೀವ ಎಲ್ಲೇ ಇದ್ರೂ ಕೂಡ ಆ ಭಗವಂತನ ಅನುಗ್ರಹ ಎಂತಕ್ಕಂಥದ್ದಿದ್ರೆ ಶುಭ ಗ್ರಹಗಳನ್ನು ಅಶುಭವನ್ನಾಗಿ ಪರಿವರ್ತಿಸ್ಲಿಕ್ಕೆ ಆಗೋದಿಲ್ಲ. ಅವರೇನು ಅಶುಭ ಆಗೋದಿಲ್ಲ, ಆದ್ರೆ ಜಾತಕನಿಗೆ ಅವ್ರು ಏನ್ ಕೊಡ್ಬೇಕು ಅದಕ್ಕೆ ಯೋಗ್ಯವಾಗಿ ಇರೋದಿಲ್ಲ ದೇಹ. ಈಗ ಒಬ್ಬ ಮನುಷ್ಯ ಮಿಲ್ಟ್ರಿಗೆ ಸೇರ್ಬೇಕು, ಯಾವ್ದೊಂದು CRPF ಆಗಿರ್ಬೋದು, BSF ಆಗಿರ್ಬೋದು, ಸೇರ್ಬೇಕು. ಅದಕ್ಕೇನಿರ್ಬೇಕು? ಪರ್ಸನಾಲಿಟಿ ಇರ್ಬೇಕು, ತೂಕ ಇರ್ಬೇಕು, ದೇಹದಾಢ್ಯತೆ ಇರ್ಬೇಕು. ಆ ಮನುಷ್ಯನ ಕೃಶವಾಗಿ ಮಾಡ್ಬಿಟ್ರೆ, ಸಣ್ಣ ಮಾಡ್ಬಿಟ್ರೆ, ವೀಕ್ ಮಾಡ್ಬಿಟ್ರೆ ಅವ್ನ್ ಭಾರ ಹೊತ್ಕೊಂಡು ಓಡೋಕ್ಕಾಗುತ್ತಾ? ಹಳ್ಳ ದಾಟೋಕ್ಕಾಗುತ್ತಾ? ಪರ್ವತ ಹತ್ತೋಕ್ಕಾಗುತ್ತಾ? ಎಬಲ್ಲೇ ಇಲ್ಲ ಅಂದ್ಮೇಲೆ ಎಲ್ಲಿಂದ ಆಪರ್ಚುನಿಟಿ? ಅವು ಯಾವ್ದಾದ್ರು ಒಂದು ಯೋಗ ಇರ್ಬೋದು ಮನುಷ್ಯನಿಗೆ. ಆ ಯೋಗ ಹಾಳು ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ತಾಂತ್ರಿಕ ಏನ್ ಮಾಡ್ತಾನೆ? ಯಾವ್ದು ಸಿದ್ಧಿ ಶಕ್ತಿ ಇತ್ಯಾದಿ ಪಡೆದಿರೋದಿಲ್ಲ. ವಶೀಕರಣ ಇಂಥ ಚಿಕ್ಕ ಪುಟ್ಟದ್ದು ಯಾವ್ದಾದ್ರು ಒಂದು ಪಡ್ಕೊಂಡಿದ್ರೆ ಅದರಿಂದ ಆತ್ಮಗಳನ್ನ ದಾಳಿ ಮಾಡೋದು, ನಂತರದಲ್ಲಿ ಕಲುಷಿತ ಮಾಡೋದು. ನಾನು ಮೊದಲೇ ಹೇಳಿದಂತೆ ಬುದ್ಧಿ, ದೇಹ, ಆಚರಣೆ, ಮಾತು, ಮಾರ್ಗ, ಕಾರ್ಯ, ಅದರಿಂದ ಉತ್ಪನ್ನ ಆಗ್ತಕ್ಕಂಥದ್ದು ಕರ್ಮಫಲ ಅಶುದ್ಧವೇ. ಈ ರೀತಿಯಾಗಿ ಗ್ರಹಗಳ ಸ್ಥಾನವನ್ನು ಅಶುದ್ಧಗೊಳಿಸಿದಾಗ ಮನುಷ್ಯ ಹಾಳಾಗ್ತಾನೆ. ಗ್ರಹಗಳೇನು ಅಶುದ್ಧ ಆಗೋದಿಲ್ಲ, ಅವುಗಳೇನು ಅಶುದ್ಧ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಯಾವ ಜಾತಕನಲ್ಲಿ ಅಶುಭ ಫಲಗಳಿರ್ತಾವೆ ಅದನ್ನ ಹೇಗೆ ಪತ್ತೆ ಮಾಡ್ಬೋದು? ನಿಮ್ಮ ಹಸ್ತಗಳನ್ನ ನೀವು ಪರಿಶೀಲನೆ ಮಾಡ್ಕೊಂಡಂತಹ ಪಕ್ಷದಲ್ಲಿ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ದೇಹದಾಢ್ಯತೆ ನೀವು ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ. ದೇಹದಲ್ಲಿ ಇರ್ತಕ್ಕಂತಹ ಶುಭ ಲಕ್ಷಣಗಳನ್ನ ನೀವು ನೋಡಿದಂತಹ ಪಕ್ಷದಲ್ಲಿ ವಿಶೇಷವಾಗಿ ಜೀವಾತ್ಮದಲ್ಲಿ ಆ ದೇಹಕ್ಕೆ ಸಂಬಂಧಪಟ್ಟಂತೆ ಕಳೆ ಇತ್ಯಾದಿ ಇದ್ದೇ ಇರುತ್ತೆ. ಆದ್ರೆ ಅಂಗಸಾಮುದ್ರಿಕ ಶಾಸ್ತ್ರದಲ್ಲಿ ನೀವು ನೋಡ್ತಕ್ಕಂಥ ಸಂದರ್ಭದಲ್ಲಿ ಗ್ರಹಗಳ ಸ್ಥಾನಗಳೇನಿರ್ತಾವೆ, ಇಲ್ಲಿ 9 ಸ್ಥಾನಗಳಿದೆ. ಗ್ರಹಗಳ ಯಾವ 9 ಗ್ರಹಗಳಿದ್ದಾವೆ, 9 ಗ್ರಹಗಳ ಸ್ಥಾನಗಳಿದ್ದಾವೆ. ಮಧ್ಯಸ್ಥಾನ ರಾಹು ಸ್ಥಾನ, ಅಕ್ಕಪಕ್ಕದಲ್ಲಿ ಕೇತು ಸ್ಥಾನ ಮತ್ತು ಕುಜಸ್ಥಾನ, ಹಾಗೆ ಮೇಲ್ಭಾಗದಲ್ಲಿ ಈ ಬೆರಳಿನ ಸ್ಥಾನದಲ್ಲಿ ಗುರುಸ್ಥಾನ, ಶನಿಸ್ಥಾನ, ಶನಿಗ್ರಹದ ಸ್ಥಾನ, ಹಾಗೆ ರವಿಗ್ರಹದ ಸ್ಥಾನ, ಬುಧ ಗ್ರಹದ ಸ್ಥಾನ, ಈ ಹೆಬ್ಬೆರಳಿನ ಶುಕ್ರಗ್ರಹದ ಸ್ಥಾನ, ಈ ಭಾಗದಲ್ಲಿ ಚಂದ್ರಗ್ರಹದ ಸ್ಥಾನ. ಹೀಗೆ ಯಾವ ಗ್ರಹಗಳ ಯೋಗಗಳು ನಿಮಗಿತ್ತು ಆ ಸ್ಥಾನದಲ್ಲಿ ಗೆರೆ ಒಡೆದಂತೆ ಆಗ್ತಕ್ಕಂಥದ್ದು, ಚಿತ್ರ ಬರ್ತಕ್ಕಂಥದ್ದು, ಅಥವಾ ಎರಡು ದೋಮೋಹೆ ಅಂದ್ರೆ ಎರಡು ರೀತಿಯಾಗಿ ಹೀಗೆ ಹಾವುಗಳು ಹಾವಿನ ಬಾಯಿಯ ರೀತಿಯಾಗಿ ಹೀಗೆ ಸೀಳಿದಂತೆ ಗೆರೆಗಳು ಬರ್ತಕ್ಕಂಥದ್ದು ಇತ್ಯಾದಿಗಳೆಲ್ಲ ಬಂದಂತ ಪಕ್ಷದಲ್ಲಿ ಏನಾಗುತ್ತೆ, ಅದು ದೋಷದಿಂದ ಕೂಡಿದೆ. ಚಂದ್ರಸ್ಥಾನದಲ್ಲಿ ಬಂದಂತ ಪಕ್ಷದಲ್ಲಿ ಮನುಷ್ಯನ ಮನಸ್ಸು ಶುದ್ಧ ಇಲ್ಲ, ಗೊಂದಲದಲ್ಲಿದೆ ಅಥವಾ ಹಾನಿಗೆ ಒಳಗಾಗುತ್ತೆ. ಶುಕ್ರಗ್ರಹದ ಸ್ಥಾನದಲ್ಲಿ ಬಂದಂತ ಪಕ್ಷದಲ್ಲಿ ಹಣ ಇತ್ಯಾದಿ ವ್ಯಾಪಾರ ಸ್ಥಾನಮಾನ ಹಾಳಾಗುತ್ತೆ. ಅರ್ಜನೆಗೆ ಸಂಬಂಧಪಟ್ಟ, ಹಣಕಾಸಿಗೆ ಸಂಬಂಧಪಟ್ಟಂತೆ ಅಧಿಕಾರದಲ್ಲಿರ್ತಕ್ಕಂಥವ್ರು, ಕೆಲಸ ಮಾಡ್ತಕ್ಕಂಥವ್ರು ಹಣ ತಾನೇ ಆಗ ಬರೋದು, ಅದೇ ಹಾಳಾಗುತ್ತೆ. ನಂತರದಲ್ಲಿ ಗುರುಸ್ಥಾನದಲ್ಲಿದ್ದಂಥ ಪಕ್ಷದಲ್ಲಿ ಬುದ್ಧಿ ಹಾಳಾಗುತ್ತೆ. ಹಾಗೆ ಕುಜಸ್ಥಾನದಲ್ಲಿದ್ದ, ಮಂಗಳ ಸ್ಥಾನದಲ್ಲಿ ಇದ್ದಂತಹ ಪಕ್ಷದಲ್ಲಿ ಆ ತರದ ಹಾನಿಗಳು, ಚಿಹ್ನೆಗಳು ಇತ್ಯಾದಿ ಉತ್ಪನ್ನವಾದವು ಅಂತ ತಿಳ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಮನುಷ್ಯನಿಗೆ ಧೈರ್ಯ ಇರೋದಿಲ್ಲ, ಸಾಹಸ ಇರೋದಿಲ್ಲ. ಧೈರ್ಯ ಸರ್ವಸ್ವ ಸಾಧನಂ.
ಪ್ರತಿಯೊಂದು ಸಾಧನೆಗೂ ಕೂಡ ಧೈರ್ಯವೇ ಮುಖ್ಯ. ಗುರುಬಲ ಇಲ್ಲದಿದ್ದಂಥ ಪಕ್ಷದಲ್ಲಿ ಇಲ್ಲಿ ಏನಾದ್ರು ಚಿಹ್ನೆಗಳು ಇತ್ಯಾದಿಗಳು ಉಂಟಾದು ಅಥವಾ ಹಾನಿಕಾರಕಗಳ ಅಡ್ಡ ಉದ್ದ ಹೀಗೆ ಹೇಗೆಗೂ ಗೆರೆಗಳು ಉಂಟಾದು ಅಥವಾ ಹಾನಿಕಾರಕ ಚಿಹ್ನೆಗಳು ಲಭ್ಯ ಆದು ಅಂತಂದ ಪಕ್ಷದಲ್ಲಿ ಅಲ್ಲೇನಾಗುತ್ತೆ, ಗುರುವಿನ ಬಲ ಇಲ್ಲ. ಗುರುವಿನ ಬಲ ಇಲ್ಲ ಅಂತಂದ್ರೆ ಮನೆ ಕಟ್ಲಿಕ್ಕೆ ಆಗೋದಿಲ್ಲ, ಮದುವೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇದೆಲ್ಲ ನೀವು ಸುಲಭ ಕೇಳಿದ್ರೆ. ಹಾಗೆ ಜೀವನದಲ್ಲಿ ಯಾವುದು ಕೂಡ ಸಫಲತೆ ಇಲ್ಲ, ಧಾರ್ಮಿಕವಾಗಿ ಮೊದಲೇ ನಡೆಯೋದಿಲ್ಲ. ನಂತರದಲ್ಲಿ ಶನಿಗ್ರಹ ಕರ್ಮಸ್ಥಾನ ಏನಾದ್ರೂ ಬಾಧೆಗೊಳಗಾಗ್ಬಿಟ್ರೆ ಆ ಮನುಷ್ಯನ ಕರ್ಮಗಳೇ ಚೆನ್ನಾಗಿರಲ್ಲ. ಯಾವಾಗ್ಲೂ ಕೂಡ ಅಶುದ್ಧ ಕರ್ಮಗಳು, ಅಶುದ್ಧ ಕರ್ಮಗಳು ಫಲಗಳು ಹಾಗೆ ಮನುಷ್ಯ ಹಾಳಾಗೋದು ಗ್ಯಾರಂಟಿ. ನಂತರದಲ್ಲಿ ರವಿಸ್ಥಾನ ಅಂದ್ರೆ ರವಿಗ್ರಹದ ಸ್ಥಾನ ಅಶುದ್ಧವಾದಂಥ ಪಕ್ಷದಲ್ಲಿ ಕಲ್ತಿರ್ತಕ್ಕಂಥ ವಿದ್ಯೆ ಮರ್ತೋಗುತ್ತೆ, ಕಲ್ತಿರ್ತಕ್ಕಂಥ ವಿದ್ಯೆ ಹಾಳಾಗುತ್ತೆ, ಲಭ್ಯ ಆಗಿರ್ತಕ್ಕಂಥ ಸ್ಥಾನಮಾನಗಳು ಹಾಳಾಗ್ತಾವೆ, ಸ್ಮರಣೆ ಇರೋದಿಲ್ಲ, ಆ ಅಧಿಕಾರಗಳಿರೋದಿಲ್ಲ, ಕಳ್ಕೋತಾರೆ. ನಂತರದಲ್ಲಿ ಬುಧ ಸ್ಥಾನ ಬುದ್ಧಿ ಇಲ್ಲ ಅಂದ ಪಕ್ಷದಲ್ಲಿ ಏನು ಮಾಡ್ಲಿಕ್ಕಾಗೋದಿಲ್ಲ. ಬುದ್ಧಿಯೇ ಇಲ್ಲ ಅನ್ನೋಂಥ ಪಕ್ಷದಲ್ಲಿ ವ್ಯಾಪಾರವೂ ಕೂಡ ಇಲ್ಲ, ಅಧಿಕಾರವೂ ಕೂಡ ಇಲ್ಲ, ಕೃಷಿ ಚಟುವಟಿಕೆಗಳು ಕೂಡ ಇಲ್ಲ, ಇತ್ಯಾದಿ ಜೀವನದಲ್ಲಿ ಯಾವುದೇ ಒಂದು ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ಲಿಕ್ಕೂ ಕೂಡ ಜ್ಞಾನ ಸಂಪಾದನೆ ಇತ್ಯಾದಿ ಏನಕ್ಕೂ ಕೂಡ ಅನುಕೂಲನೇ ಇಲ್ಲ. ಹಾಗೆ ರಾಹುಸ್ಥಾನಕ್ಕೆ ಹಣಕಾಸಿನ ಅರ್ಜಿಯನ್ನ ಮಾಡ್ಲಿಕ್ಕಾಗೋದಿಲ್ಲ, ಪ್ರಬಲವಾದಂಥ ಜ್ಞಾನ ಪಡೀಲಿಕ್ಕಾಗೋದಿಲ್ಲ, ಶಕ್ತ ಸಮಸ್ತವಾಗಿ ಸಮರ್ಥವಾಗಿ ಸಮಸ್ತ ಅಲ್ಲ ಸಮರ್ಥವಾಗಿ ನಿಲ್ಲಿಕ್ಕಾಗೋದಿಲ್ಲ ರಾಹುಗ್ರಹದ ಬಲ ಇಲ್ಲ ಅಂದಂತ ಪಕ್ಷದಲ್ಲಿ. ಕೇತುಗ್ರಹದ ಬಲ ಇಲ್ಲ ಅಂದಂತ ಪಕ್ಷದಲ್ಲಿ ಉತ್ತಮವಾದಂಥ ಜ್ಞಾನಿ ಆಗ್ಲಿಕ್ಕಾಗೋದಿಲ್ಲ, ಕಲೆಗಳಲ್ಲಿ ಯಶಸ್ಸನ್ನ ಪಡೀಲಿಕ್ಕಾಗೋದಿಲ್ಲ. ಕಲೆ, ಕ್ರೀಡೆ, ಚಟುವಟಿಕೆ ಇದೆಲ್ಲ ಏನಿದೆ ಬುದ್ಧಿಯಿಂದ ನಿರ್ಮಾಣ, ಕಲೆಯಿಂದ ನಿರ್ಮಾಣವಾಗ್ತಕ್ಕಂಥ ಸಾಮ್ರಾಜ್ಯ. ಈ ಸಾಮ್ರಾಜ್ಯವನ್ನು ಕಟ್ಟಲಿಕ್ಕೆ ಆಗೋದಿಲ್ಲ ಕೇತುಗ್ರಹದ ಅನುಗ್ರಹ ಇಲ್ಲದಿದ್ದಂತಹ ಪಕ್ಷದಲ್ಲಿ. ಆ ಒಂದು ಬುದ್ಧಿ ಸಾಮರ್ಥ್ಯ ಇತ್ಯಾದಿ ಲಭ್ಯ ಆಗೋದಿಲ್ಲ. ಇನ್ನೊಂದು ಆಧ್ಯಾತ್ಮಿಕದಲ್ಲಿ ಯಶಸ್ಸು ಲಭ್ಯ ಆಗೋದಿಲ್ಲ. ಅದಕ್ಕೆ ಮೋಕ್ಷ ಅಂತ ನಾವು ಕರಿತೇವೆ. ಇಲ್ಲಿಂದ ಒಂದು ತೇರ್ಗಡೆಯ ಸ್ಥಿತಿ, ಶುದ್ಧ ಆತ್ಮವಾಗಿ ಹೋಗ್ತಕ್ಕಂಥದ್ದು. ಇದೆಲ್ಲವನ್ನು ಮುಕ್ತಾಯ ಮಾಡ್ಕೊಳ್ತಕ್ಕ. ಕೇತುಗ್ರಹದ ಅನುಗ್ರಹ ಇಲ್ಲ ಅಂದ್ರೆ, ಗುರುಗ್ರಹದ ಅನುಗ್ರಹ ಇಲ್ಲ ಅಂದ್ರೆ ಆಗ ಅಂತಹ ಒಂದು ಫಲ, ಶುಭ ಫಲ ಏನಿದೆ ಅದು ಲಭ್ಯ ಆಗೋದಿಲ್ಲ. ಹೀಗೆ ನೀವು ಸ್ಥಾನಗಳನ್ನ ನೀವು ನೋಡ್ಕೊಂಡ್ರೆ ಸಾಕು, ನಿಮಗಿರ್ತಕ್ಕಂತಹ ಶುಭ ಗ್ರಹಗಳು ಯಾವಿದ್ದಾವೆ, ಯಾವಾಗ ಅಶುದ್ಧವಾಗ್ತಿದ್ದಾವೆ, ನನ್ಗೇನ್ ಹಾನಿ ಆಗ್ಬೋದು, ಈ ವಿಷಯಗಳನ್ನ ಯಾಕೆ ಹೇಳ್ದೆ ಅಂದ್ರೆ ಇದನ್ನು ಸ್ವಲ್ಪ ಗಮನಿಸಿ, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಏಕೆಂದ್ರೆ ಹಾನಿ ಮಾಡೋದು ಸ್ವಲ್ಪ, ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ. ಕುಂಬಾರ ಪಾಪ ಮಡಕೆ ಮಣ್ಣೆಲ್ಲ ತಗೊಂಡು ಮಡಕೆ ಮಾಡಿ ಕುಟ್ಕೆ ಮಾಡಿ ಬೇಯಿಸಿ ಅದಕ್ಕೆ ಒಂದು ಡಿಸೈನ್ ಮಾಡಿ ಏನಾದ್ರು ಒಂದು ಅಚ್ಚುಕಟ್ಟಾಗಿ ಚೆನ್ನಾಗಿ ಇಟ್ಟಿದ್ರೆ ಅದನ್ನ ಹಿಂಗೆ ಎತ್ತಾಕಿದ್ರು ಸಾಕು, ಒಂದು ಕ್ಷಣ ಕೊಡ್ದು ಹೋಯ್ತು ಅಲ್ವಾ. ಒಂದು ರಚನೆ ಮಾಡ್ಬೇಕಂದ್ರೆ ಕಷ್ಟ ಆಯ್ತು. ಒಂದು ಶುಭ ಫಲವನ್ನ ನೀವು ತಂದಿರ್ತೀರ, ಯೋಗವನ್ನ ನೀವು ತಂದಿರ್ತೀರ ಅಂದ್ರೆ ಸಾಕಷ್ಟು ಹರಸಾಹಸ ಪಟ್ಟಿರ್ತೀರ. ಅದನ್ನ ಕಳ್ಕೊಳ್ಳೋದಕ್ಕೆ ಅಶುದ್ಧ ಆಗ್ಬಿಟ್ರೆ, ಅಶುದ್ಧ ಮಾಡಿದ್ರೆ ಬಲವಂತವಾಗಿ ಅವನಿಗೆ ಲೆಕ್ಕಾಚಾರ ಆಗತ್ತೆ, ಮಾಡಿದವನಿಗೆ ಲೆಕ್ಕಾಚಾರ, ಮಾಡಿಸೋನಿಗೆ ಲೆಕ್ಕಾಚಾರ ಆಗತ್ತೆ, ಕಾರ್ಯಕ್ಕೆ ಬಂದವ್ರ ಲೆಕ್ಕಾಚಾರ ಆಗತ್ತೆ, ಯಾರೇನ್ ಹಾಗೆ ಉಳಿಯೋದಿಲ್ಲ. ಅದ್ ನಿಮಗ್ ತೊಂದರೆ ಆಗುತ್ತಲ್ವಾ.
ಅದನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕಂದ್ರೆ ಸ್ಥಾನಗಳ ಪರಿಶೀಲನೆಯನ್ನ ಅವಶ್ಯವಾಗಿ ನಿಮ್ಮಲ್ಲಿ ನೀವು ಜ್ಞಾನವಂತರಾಗಿ ನೀವೇ ಸ್ವಲ್ಪ ಪರಿಚಯವನ್ನು ಮಾಡ್ಕೊಳ್ಳಿ ನಿಮ್ಮ ಬಗ್ಗೆ ನೀವು. ಅದನ್ನ ನೋಡ್ಕೊಂಡು ಅಂತ ಸಂದರ್ಭದಲ್ಲಿ ನವಗ್ರಹ ಶಾಂತಿ ಅಥವಾ ನಿಮ್ಮ ಮನೆ ದೇವ ಕುಲದೇವಕ್ಕೆ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು, ಅಭಿಷೇಕ ಇತ್ಯಾದಿಗಳನ್ನು ಮಾಡಿಸ್ತಕ್ಕಂಥದ್ದು, ವಿಶೇಷ ಪೂಜೆ ಇತ್ಯಾದಿಗಳನ್ನು ಮಾಡಿಸ್ತಕ್ಕಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಅವನಿಗೆ ಬೇದಿ ವಾಂತಿ ಶುರುವಾಗುತ್ತೆ. ಯಾರಿಗೆ? ತಾಂತ್ರಿಕನಿಗೆ ಅಥವಾ ಮಾಡಿಸೋರಿಗೆ, ಯಾರು ಕಾರ್ಯಗತಕ್ಕೆ ಬಂದಿರ್ತಾವ ಆತ್ಮಗಳಿಗೆ, ಅವ್ರಿಗೆ ಶುರುವಾಗುತ್ತೆ ಲೆಕ್ಕಾಚಾರ. ಹಾಗಾಗಿ ನಿಮ್ಮನ್ನ ನೀವೀಗ ಪ್ರೊಟೆಕ್ಟ್ ಮಾಡ್ಕೋಬಹುದು ಮತ್ತು ಶುಭ ಗ್ರಹವನ್ನ ಅಶುಭ ಗ್ರಹವನ್ನಾಗಿ ನಿಮ್ಮ ಜಾತಕದಲ್ಲಿ ಪರಿವರ್ತನೆ ಮಾಡ್ತಕ್ಕಂಥ ಸಾಧ್ಯತೆಗಳು ಮ್ಯಾಕ್ಸಿಮಮ್ ಇರುತ್ತೆ. ಯಾರು ಹಾನಿಗೆ ಒಳಗಾಗಿರ್ತೀರ ವಿಶೇಷವಾಗಿ ನಿಮ್ಮನ್ನು ನೀವು ಪರೀಕ್ಷೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಈ ಒಂದು ಪೌಡರಿಂದ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತವೆ. ನೀವು ಮನೆಗೆಲ್ಲ ಇಟ್ಕೊಂಡ್ರೆ ಆತ್ಮಗಳು ದೂರ ಹೋಗ್ತವೆ. ಸಂಕಲ್ಪ ಮಾಡಿ ಹಾಕಿ ತಂತ್ರಮಂತ್ರ ಬಾಧೆ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದು ಹಣಕಾಸಿನ ಅರ್ಜುನ್ಗೆ ಏನು ಅಡೆತಡೆಗಳಾಗ್ತಾ ಇರ್ತಾ ವ್ಯಾಪಾರ ಹಣಕಾಸಿನ ಅನುಕೂಲಕ್ಕೆ ಅಡೆತಡೆಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕಿದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಹಾಗೆ ಪೌಡರ್ ಇದೆ, ಲೇಪನವನ್ನು ಮಾಡ್ಕೊಂಡು ಸ್ನಾನವನ್ನ ಮಾಡ್ತಕ್ಕಂಥದ್ದು. ಅದರಿಂದ ನೆಗೆಟಿವಿಟಿ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.